ಹಾಯ್ ವೀಕ್ಷಕರೇ, ಈ ವಿಡಿಯೋ ಬಂದು ಭಾಗ ಏಳು. ನೀವೇನಾರ ಮುಂಚಿನ ಆರು ಭಾಗಗಳನ್ನು ನೋಡಿದಂದ್ರೆ ಫಸ್ಟು ಆ ಆರು ವಿಡಿಯೋ ನೋಡ್ಬಿಟ್ಟು ಒಂದು ಭಾಗ ಏಳನ್ನು ನೋಡಿ, ನಿಮಗೆ ಸ್ಟೋರಿ ಅಂತ ಅರ್ಥ ಆಗುತ್ತೆ ಮತ್ತು ವಿಡಿಯೋ ಇಷ್ಟ ಆಗುತ್ತೆ. ಬನ್ನಿ, ಈ ಥರ ಮಾಡಬೇಡ, ವಿಡಿಯೋನ ಶುರು ಮಾಡೋಣ.
ಅಲ್ಲೋಡೆ ಐಶು, ಆ ಲೋಫರ್ ಅಲ್ಲೇ ನಿಂತಿದ್ದಾನೆ. ನಿಂತ್ಕೊಳ್ಳಿ ಬಾರೆ, ಇವತ್ತೇನಾರು ಮತ್ತೆ ಹಂಗೆ ಚುಡಾಯಿಸಿರೆ ಹೇಳು ಅಂತ ಹೇಳಿದ ನಮ್ಮ ಹುಡುಗ. ಬಂದು ಅವ್ನು ಗ್ಯಾರಂಟಿ ಬಿಡಲ್ಲ, ಕೈ ಕಾಲು ಗಿರುತ್ತೆ ಅಂತ ಹೇಳಿದಾನೆ. ಬಾ, ಅವನೇನಾರ ಮತ್ತೆನಾರ ರೇಗ್ಸಿದ್ರೆ ಫೋನ್ ಮಾಡ್ತೀನಿ.
ಒಳ್ಳೆನ್ ಒಳ್ಳೆನ್, ಯಾಕೆ ಸ್ಪೀಡು? ಏನೇ ಸುಂದ್ರಿ, ನಾನಿನ್ನ ಏನೋ ಅಂದ್ಕೊಂಬಿಟ್ಟಿದ್ದೆ, ಭಾಳ ಒಳ್ಳೆ ಹುಡುಗಿ, ಯಾರನ್ನು ಕತ್ತೆತ್ ನೋಡಲ್ಲ, ಯಾರ ಸವಾಸಕ್ಕೂ ಹೋಗಲ್ಲ ಅಂತವ. ಆದರೆ ನೀನು ಒಳಂದೊಳಗೆ ಅದು ಯಾರನ್ನ ಸೆಟಪ್ ಮಾಡ್ಕೊಂಡಿದೀಯಾ?
ಏ loafer, mind your language, correct ಮಾತಾಡು. ಹೆಂಗೈತ್ ಮೈಗೆ?
ಇಷ್ಟು ದಿನ ಏನೋ ಚೆನ್ನಾಗೇ ಇತ್ತು, ಬಟ್ ನೀನು ನೋಡಿದ ಮೇಲೆ ಒಂಥರ ಆಗ್ತೈತೆ. ಸರಿ ಮಾಡ್ತೀಯಾ? ಏನೇ ಯಾವನೇ ಅವನು? ಅವನೇ ದೊಡ್ಡ ಪಂಟ್ರು ಅಂದ್ಕೊಂಬಿಟ್ಟವನ? ಅವನವನ ಫೋನ್ ಮಾಡಿ ಕರ್ಸಿದ್ಯಾ? ಹಾಂ, ಅವನೇ ನಿನ್ನ ಅದ? ಹಾಂ, ಏನು ಅದಕ್ಕೆ ಮಾಡ್ತೀನಿ ನಿಂತ್ಕೊಂಬಿಟ್ಟವನೇ? ಹಾಂ, ಬೆಂಗಳೂರೊಳಗೆ ಅಂತ ಕುನ್ನಿಗಳ್ನ ಎಷ್ಟು ಜನ ನೋಡಿಲ್ಲ. ಹಾಂ, ಇವ್ನು ಯಾವನ ಬಚ್ಚ ಸುಮ್ಮನೆ ಆಗ್ಬಿಟ್ಟು ಅದಕ್ಕೆ ಬಿಟ್ಟೆ ಅಂದ್ಕೊಂಬಿಟ್ಟಿದ್ಯಾ? ಹಾಂ, ಅವ್ನೇನಾರು ಇನ್ನೂ ಜಾಸ್ತಿ ಮಾತಾಡ್ಬೇಕಾಯ್ತು, ಅಲ್ಲೇ ತೋರಿಸ್ತಾ ಇದ್ದೆ, ಕೆಡಕೆ ನಾಲ್ಕು ವಾಣ್ತಾ ಇದ್ದೆ. ಹಾಂ, ಅವನ ಜೊತೆ ಬೈಕಲ್ಲಿ ಬೇರೆ ಹೋಗ್ತೀಯಾನೆ. ನಾವು ಕರೆದ್ರೆ ನಾವೇನಾರು ರೇಗ್ಸಿರೆ ಏನು ಆದಳಂಗಾಡ್ತೀಯಾ? ಹಾಂ, ಉರ್ಕಂತೀಯ? ಅವನ ಜೊತೆ ಮಾತ್ರ ಬೈಕಲ್ಲಿ ತಪ್ಕೊಂಡು ಹೋಗ್ತೀಯಾ? ಹಾಂ, ಯಾಕೆ ಒಳ್ಳೆ ಸೂಪರ್ ಬೈಕ್ ಇಕ್ಕಿದ್ದಾನೆ ಅಂತ ಬಿದ್ದಿದ್ಯಾ? ನನ್ನ ಹತ್ರ ಇದೊಂದು ತಗೊಂಬರ್ಲಾ? ಬೇಡ, ಕಾರ್ನ ತಗೊಂಬರ್ತೀನಿ ಬಾ, ಬೆಚ್ಚಗೆ ಲಾಂಡ್ರೈ ಹೋಗೋಣ, ಬರ್ತೀಯಾ?
ಸ್ಟುಪಿಡ್, ಬಾಯಿ ಬಂದ ಮಾತಾಡ್ಬೇಡ, ಚಪ್ಪಲಿ ಕಿತ್ತೋಂಗ್ ಹೊಡಿತೀನಿ. ಬಾರ ಚಂದನ, ಇವಂತ ಏನ್ ಮಾತು, ಹೋಗೋಣ. ಥೂ ಲೋಫರ್, ಬಿಡೋ ಕೈನ, ಬಿಡೋ.
ಅವನು ಇಟ್ಕೊಂಡ್ರೆ ಮಾತ್ರ ಸುಮ್ಮನೆ ಇರ್ತೀಯ, ನಾನು ಇಟ್ಕೊಂಡ್ರೆ ಯಾಕೆ ಹಿಂಗಾಡ್ತೀಯ?
ಏ ಬಿಡೋ ರಾಸ್ಕಲ್, ಬಿಡೋ ಕೈನ, ಬಿಡೋ ನನ್ ಕೈನ, ಇಡಿಯಟ್, ಬಿಡೋ, ಪ್ರಿನ್ಸಿಪಾಲ್ ಕಂಪ್ಲೇಂಟ್ ಮಾಡ್ತೀನಿ. ಹಾ ಐಶು ಬಂದ ಬಂದ, ನಿಮ್ ಹುಡುಗ ಬಂದ. ತಾಡ್ರಿ ತಾಡ್ರಿ, ನಿಮ್ಗೆ ಐತಿ ಇವಾಗ.
ಬಾರಲ್ಲೋ ಬಾರೋ, ನಿನ್ನೇನು ದೊಡ್ಡ ಪಂಟ್ರು ಅಂದ್ಕೊಂಬಿಟ್ಟಿದ್ಯಾ? ನಾ ಮೂರು ಜನದ ಬಾಯಲ್ಲಿ ಇವತ್ತಿನ ಕೈ ಕಾಲು ಗಿರಿಸ್ಬಿಟ್ಟು ಮೂಟೆ ಕಟ್ಬಿಟ್ಟು ಕಳಿಸ್ತೀವಿ ಬಾಯಲ್ಲಿ. ಏನ್ರ ನಿಂತ್ಕೊಂಡ್ ಮಕ್ಕ ನೋಡ್ತಾ ಇದೀರಾ? ನನ್ನ ಮಗನ ಚೆನ್ನಾಗಿ ಇಕ್ರ ನಾಕ.
ಏನಂದ್ರ ನನ್ನ ಮಕ್ಳ ಒಳ್ಳೆ ಮಾತಾಡಿದ್ರೆ ಬುದ್ಧಿ ಕಲಿಯಲ್ಲ ಅಲ್ವಾ ನೀವು? ನನ್ನ ಮಕ್ಳ ನಿಮ್ಗೆ ಹೆಂಗ್ ಬುದ್ಧಿ ಕಲಿಸ್ಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತೈತೆ. ಬರ್ರಿ ಇಲ್ಲಿ. ಯೋ ಅಮ್ಮ,
ಯೋ
ಬಾ ಬಾ ಮಗನೇ.
ಅಮ್ಮ,
ಇದೇನ ಐಶು, ನಿಮ್ ಹುಡುಗ ಹಿಂಗ್ ಫೈಟ್ ಮಾಡ್ತಾನಲ್ಲೇ, ಎಷ್ಟ್ ಚೆನ್ನಾಗ್ ಫೈಟ್ ಮಾಡ್ತಾನೆ. ಮತ್ತೆ ನಮ್ ಹುಡುಗ ಅಂದ್ರೆ ಏನ್ ಕಮ್ಮಿನಾ? ಹಾಕು ಹಾಕು, ಚೆನ್ನಾಗ್ ಹಾಕು.
ಯೋ
ಏನಲ್ಲೇ ನಮ್ಮ ಹುಡುಗನ ಚುಡಾಯಿಸ್ತೀಯಾ? ಹ್ಮ್
ಯಪ್ಪ ಓದ್ತಿನ ಸೊಂಟ ಏನ್ ನಿಂತ್ಕೊಂಡ್ ಮಕ ನೋಡ್ತಿದ್ದೆ ಗಿರಿ, ಇಕ್ಕ ಚೆನ್ನಾಗ ನನ್ನ ಮಗನಿಗೆ.
ಓಯ್ ಹ್ಮ್ ಹ್ಮ್ ಅಯ್ಯಪ್ಪ ಬಿಡು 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 ಯಪ್ಪ ಬಿಡು.
ಯಪ್ಪ ತಪ್ಪಾಯ್ತು ಬಿಡು, ತಪ್ಪಾಯ್ತು ಬಿಡು.
ಏನಂದ್ರ ನನ್ನ ಮಕ್ಳ ಹೆಣ್ಮಕ್ಳು ಅಂದ್ರೆ ಏನ್ ಅನ್ಕೊಂಡ್ಬಿಟ್ಟಿದ್ದೀರಾ? ಹಾ, ಅವ್ರು ನಾನು ಹೇಳೋರಿಲ್ಲ ಕೇಳೋರಿಲ್ಲ, ಏನ್ ಬೇಕಾದ್ರೆ ಮಾಡ್ಬಾರ್ದು ಅನ್ಕೊಂಡ್ಬಿಟ್ಟಿದ್ದೀರ? ಹಾ, ನಿಮ್ಮನೆ ಹೆಣ್ಮಕ್ಳು ಹಂಗೆ ಮಾಡ್ತೀರಾ? ಹಾ, ಲೋಫರ್ ನನ್ನ ಮಕ್ಳ, ಇನ್ನೊಂದ್ಸಲ ಚುಡಾಯಿಸ್ತೀರಾ ಹುಡುಗಿರ್ನ? ಹ್ಞೂ ಚುಡಾಯಿಸ್ತೀರಾ?
ಇಲ್ಲ ಬಿಡು, ತಪ್ಪಾಯ್ತು ಬಿಡು, ಇನ್ನೊಂದ್ಸಲ ಚುಡಾಯಿಸಲ್ಲ, ತಪ್ಪಾಯ್ತು ಕ್ಷಮಿಸ್ಬಿಡು.
ಇದೋಡ್ರ ಅಲ್ಲಿ ಮ್ಯಾಕೆ ಏನ್ ನಿಂತ್ಕ ಮಕ್ಕ ನೋಡ್ತಾ ಇದ್ದೀರಾ? ಹೋಗ್ರ ನನ್ನ ಮಕ್ಳ, ಅಲ್ಲಿ ಖಾಲಿ ಬಿದ್ಬಿಟ್ಟು ತಪ್ಪಾಯ್ತು ತಂಗಿ, ಇನ್ನೊಂದ್ಸಲ ನಿಮ್ಗೆ ಚುಡಾಯಿಸಲ್ಲ, ಇನ್ನೊಂದ್ಸಲ ಯಾವ ಹೆಣ್ಮಕ್ಳನ್ನು ಚುಡಾಯಿಸಲ್ಲ, ನೀವು ನನ್ನ ತಂಗಿ ಇದ್ದಂಗೆ ಅಂತ ಖಾಲಿ ಬಿಡ್ರ.
ಆಯ್ತು ಬಾಸ್, ಬೀಳ್ತೀನಿ. ತಪ್ಪಾಯ್ತು ಸಿಸ್ಟರ್, ನಂಗೆ ಕ್ಷಮಿಸ್ಬಿಡಿ, ಇನ್ನೊಂದ್ಸಲ ನಿಮ್ಮನ್ನ ಚುಡಾಯಿಸಲ್ಲ, ಇನ್ ಮುಂದೆ ಯಾವ ಹೆಣ್ಮಕ್ಳನ್ನು ಚುಡಾಯಿಸಲ್ಲ, ಇನ್ ಮುಂದೆ ನೀವು ನಂಗೆ ತಂಗಿ ಇದ್ದಂಗೆ.
ನಾನು ಅಷ್ಟೇ ಸಿಸ್ಟರ್, ಇನ್ಮೇಲೆ ಯಾವತ್ತೂ ಚುಡಾಯಿಸಲ್ಲ, ಯಾವ ಹೆಣ್ಮಕ್ಳನ್ನು ಚುಡಾಯಿಸಲ್ಲ. ನನ್ನ ಮಕ್ಳ ಇದೇ ಲಾಸ್ಟು, ಇನ್ನೊಂದ್ಸಲ ಯಾವ್ದಾರ ಹೆಣ್ಮಕ್ಳನ್ನ ಚುಡಾಯಿಸಿದ್ ಗೊತ್ತಾದ್ರೆ ಮಾತ್ರವಾ ಬಂದ್ಬಿಟ್ಟು ಕೈ ಕಾಲು ಗಿರಿಚ್ಬಿಟ್ಟು ಕಾಲ್ ಮುರ್ದು ಕೈ ಕೊಟ್ಬಿಡ್ತೀನಿ. ಆ ನನ್ ಬಗ್ಗೆ ಇನ್ನೂ ಗೊತ್ತಿಲ್ಲ, ತಲೆ ಕೆಟ್ಟ ನನ್ನ ಮಗ ಏನ್ ಮಾಡಕ್ಕೂ ಯೋಚನಲ್ಲ, ಎತ್ತಿದ್ರೆ ಗದೆ ಇಳಿಸಿದ್ರೆ ಒದೆ, ಗೊತ್ತಾಯ್ತಾ?
ಆಯ್ತು ಬಾಸ್, ಇನ್ಮೇಲೆ ಯಾವ ಹೆಣ್ಮಕ್ಳನ್ನು ಚುಡಾಯಿಸಲ್ಲ.
ಇನ್ನು ಏನ್ ನಿಂತ್ಕೊಂಡು ನೋಡ್ತಾ ಇದ್ರ ಇಲ್ಲಿ, ಕಳಿಸ್ಕೊಳ್ರ.
ಏನ ಕೊಳ್ಕ ಹಿಂಗ್ ಫೈಟ್ ಮಾಡ್ತೀಯಾ ನೀನ್? ಈ ತರ ಫೈಟ್ ಮಾಡ್ತೀಯಾ ಅಂತ ನನಗೆ ಗೊತ್ತಿರ್ಲಿಲ್ಲ ಕಣೋ. ಆ ಒಳ್ಳೆ ಹೀರೋ, ಯಾವ ಹೀರೋಗೂ ಕಮ್ಮಿ ಇಲ್ಲ ಕಣೋ, ಆ ತರ ಫೈಟ್ ಮಾಡ್ದೆ. ತುಂಬಾ thanks ಅಣ್ಣ. ಕಾಲೇಜ್ ಬಂದ್ಬಿಟ್ಟು ನನ್ನ ಮಕ್ಳಿಗೆ ಒಂದು ಬುದ್ಧಿ ಕಲ್ಸಿದ್ಕೆ. ಇಲ್ಲಾಂದ್ರೆ ನನ್ನ ಮಕ್ಳು ಕಾಲೇಜ್ ಬರಕ್ ಬಿಡ್ತಿರ್ಲಿಲ್ಲ, ತುಂಬಾ ರೇಗ್ಸೋರು, ಎಲ್ಲ ಹೆಣ್ಮಕ್ಳು ರೇಗಿಸ್ಬಿಡೋರು. ಚೆನ್ನಾಗ್ ಪಾಠ ಕಲ್ಸಿದ್ರಿ.
ಇರ್ಲಿ ಬಿಡಿ ಸಿಸ್ಟರ್, ಇನ್ನೊಂದ್ಸಲ ಏನಾರ ನನ್ನ ಮಕ್ಳು ಹಂಗೆ ಏನಾರ ಚುಡಾಯಿಸಿದ್ರೆ ನನ್ನ ನಂಬರ್ ಐತಲ್ಲ, ಫೋನ್ ಮಾಡಿ ಬಂದ್ಬಿಟ್ಟು ನನ್ನ ಮಕ್ಳಿಗೆ ಚೆನ್ನಾಗಿ ಇಟ್ಕೊಂಡು ಅಣ್ಗಾಯ್ ನೀರ್ಗಾಯ್ ಮಾಡಾಕ್ ಬಿಡ್ತೀನಿ, ಇಟ್ಕೊಂಡು ತೌಡ್ ಹೊಡೆದ್ಬಿಡ್ತೀನಿ.
ಸರಿ ಕಣೋ, ನಾನ್ ಬರ್ಲಾ? ಕಾಲೇಜ್ ಟೈಮ್ ಆಯ್ತು.
ಕಾಲೇಜ್ಗೆ ಹೋಗ್ತೀಯಾ?
ಮತ್ತೆ ಬ್ಯಾಡ್ವಾ?
ಅಲ್ಲ, ಫೈಟ್ ಮಾಡಿ ಸುಸ್ತಾಗಿತ್ತಲ್ಲ, ನಮ್ಗೇನಾರ ಸ್ವಲ್ಪ.
ಏನ್ ನಿನ್ಗೇನ್ ಸ್ವಲ್ಪ ಥೂ, ಹೋಗೋ, ಕಾಲೇಜ್ ಮುಗಿಸ್ಕೊಂಡ್ ಬರ್ತೀನಿ, ಆಮೇಲೆ ಬೇಕಾದ್ರೆ ಸಿಗ್ತೀನಿ. ಬಾಯ್, ಟೈಮ್ ಆಯ್ತು.
ಬಾಯ್, ಹುಷಾರು.
ನೋಡ್ರಂಗಜ್ಜಿ.
ಓ ಬಾರೆ ಗೌರಿ.
ಎಲ್ಲೋಗಿದ್ದಜ್ಜಿ?
ಏ ಇಲ್ಲೇ ಮಾದೇವಿ ಅಂತ ಕೊಯ್ದೆ ಕಣೆ, ಇಬ್ರು ಕುತ್ಕೊಂಡು ಮಾತಾಡ್ತಾ ಇದ್ದು, ಈಗ ಎದ್ದು ಬಂದೆ.
dodrangajji, ನಾನು ಮಾತು ಹೇಳ್ತೀನಿ ಕಣಜ್ಜಿ, ಬೇಜಾರ್ ಮಾಡ್ಕೋಬೇಡ. ದಯವಿಟ್ಟು ಅವಳೇನೋ ಪ್ಲಾನ್ ಮಾಡ್ತಿದ್ದಾಳೆ ಕಣಜ್ಜಿ, ನನ್ನ ಮಾತು ನಂಬಜ್ಜಿ. ದಯವಿಟ್ಟು ನೀನು ಮಳ್ಳಾಗಬೇಡ ಅವಳ ಮಾತಿಗೆಲ್ಲವ. ಆ ಗೊತ್ತಿದ್ದು ಗೊತ್ತಿದ್ದು ಯಾವ ಮಾತಿದೆ ಅಜ್ಜಿ. ನಾನು ಲಕ್ಷ್ಮಿ ಅದೇ ಮಾತಾಡಿ ಕಣಜ್ಜಿ. ದಯವಿಟ್ಟು ಅವಳನ್ನ ಜಾಸ್ತಿ ಹೆಚ್ಚಾಗಿ ಇದ್ ಮಾಡ್ಕೋಬೇಡ ಕಣಜ್ಜಿ. ಅವಳು ಸರಿ ಇಲ್ಲ, ಏನೋ ಪ್ಲಾನ್ ಮಾಡ್ತಿದ್ದಾಳೆ, ಹುಷಾರಾಗಿರು. ನನ್ನ ಮಾತು ಕೇಳು. ಅವಳ ಮನೆಗೆ ಊಟಕ್ಕೆ ಹೋಗೋದು, ಅವಳ ಜೊತೆ ಅಲ್ಲೆಲ್ಲಿ ಸುತ್ತಾಡೋದು ಏನೋ ಮಾಡಕ್ ಹೋಗ್ಬೇಡ.
ಥೋ ಇಲ್ಲ ಕಣೆ ಗೌರಿ, ನೀವು ತಿಳ್ಕೊಂಡ್ರ ತಪ್ಪು, ಅವಳು ತುಂಬಾನೇ ಬದಲಾಗಿದ್ದಾಳೆ ಕಣೆ. ಹಾ ಮನುಷ್ಯ ಬದಲಾಗ್ದಂಗೆ ಇರ್ತಾನ, ಕೆಟ್ಟವನು ಕೆಟ್ಟ ಮನುಷ್ಯ ಕೆಟ್ಟನ ಕೆಟ್ಟನಾಗೆ ಇದ್ಬಿಡ್ತಾನ, ಒಳ್ಳೆನು ಒಳ್ಳೆನಾಗೆ ಇದ್ಬಿಡ್ತಾನ. ಹಾ ಅವಳಿಗೆ ಹೆಂಗ ದೇವ್ರು ಒಳ್ಳೆ ಬುದ್ಧಿ ಕೊಟ್ಟಿದ್ದಾನೆ. ನನ್ನ ಕರ್ಕೊಂಡೋಗಿ ತಿಪ್ಟೂರ್ಗೆ ಸಾವಿರದ ಇನ್ನೂರು ರೂಪಾಯಿಂದು ನನಗೆ ಕೊಡ್ಸಿದ್ದು ಗೊತ್ತಾಯ್ತಾ ಅವಳು. ಮತ್ತೆ ನೈಟು ರಂಗಣ್ಣ ಇರ್ಲಿಲ್ಲ ಅಂದ್ಬಿಟ್ಟು ಮನೆ ಕಡೆ ಕಿಲ್ಲಿಗೆ ಬಂದಿದ್ಲು. ನೈಟ್ ಇಲ್ಲೇ ಮನೆ ಕೇಳು ನಾನು ತಪ್ಕೊಂಡು ಅಮ್ಮ ಅನ್ಕೊಂಡು ರಾತ್ರಿ ಎಲ್ಲ ಮನೆಗಿದ್ಲು ಗೊತ್ತಾಯ್ತಾ. ತುಂಬಾ ಬದಲಾಗಿದ್ದಾಳೆ ಅವಳು, ತುಂಬಾ ಒಳ್ಳೊಳಾಗಿದ್ದಾಳೆ.
ಅಜ್ಜಿ, ಹೋದ್ಸಲ ಅವಳು ಬರೀ ಐವತ್ತು ರೂಪಾಯಿಗೆ ತಾರ್ಕಿ ತುತ್ತಾರಂತವ ರಕ್ತ ಬರಂಗ್ ಹೊಡೆದಾಡಿದ್ಲು ಬರೀ ಐವತ್ತು ರೂಪಾಯಿಗೆ. ಅಂತವಳು ನಿನಗೆ ಸಾವಿರದ ಇನ್ನೂರು ರೂಪಾಯಿ ಖರ್ಚು ಮಾಡ್ತಾಳ. ಹಾ, ಅದ್ರಾಗ ಗೊತ್ತಾಗಲ್ಲ ಅವಳು ಅಂತವಳು ಅಂತವ. ಕಕ್ಕಸ್ ಒಳಗೆ ಒಂದ್ ರೂಪಾಯಿ ಬಿದ್ರು ಬಿಡಲ್ಲ ತೊಳ್ದಿಕ್ಕೆ ಅಂತ ಅಂತಳವಳು. ಅಂತವಳ ನಿನ್ ಖರ್ಚು ಮಾಡ್ತಾಳೆ ಅಂದ್ರೆ ಅವಳು ನಿನ್ ನಂಬ್ಸಕ್ಕೆ ಹಂಗ್ ಮಾಡ್ತಾವಳ ಕಣಜ್ಜಿ. ನನ್ ಮಾತ್ ಕೇಳಜ್ಜಿ, ನನ್ ಯಾಕ ಮನ್ಸಿಗೆ ಅನ್ನಿಸ್ತೈತಿ ಅವ್ಳು ನಾಡ್ಕಾಡ್ತಾಳೆ ಅಂತ ನನ್ ಮಾತ್ ಕೇಳು, ಸುಮ್ನೆ ಯಾ ಮಾಡ್ಬೇಡ. ಮೊದ್ಲಾಗಿದ್ದು ಅವ್ನು ಅವಂಗಿದ್ದು ಬಿಡು ಅವಳ ಜೊತೆಲಿ.
ಸೊ ಇಲ್ಲ ಕಣ್, ಸುಮ್ನಿರ ಗೌರಿ, ನೀನ್ ಯಾಕೆ ಅದಕ್ಕೆ ಅಂತೀಯ? ಅವಳು ಅಂತಾಳಲ್ಲ, ಅವಳು ಬದಲಾಗ್ಯಾಳೆ, ಸುಮ್ನಿರು, ನೀ ಅದಕ್ಕೆ ಬೇಡ್ರಿ, ಏನೂ ಆಗಲ್ಲ.
ಸರಿ ಕಣಜ್ಜಿ, ಹೇಳೋದ್ ಹೇಳಿದೀನಿ, ಇದ್ರ ಮೇಲೆ ನಿನ್ನಿಷ್ಟ.
ಗೌರಿ ಬಾರ, ಯಾಕೆ?
ಅಮ್ಮ ಏನ್ ಮಾಡ್ತಿದ್ಯಮ್ಮ?
ಏನು ಇಲ್ಲ ಕಣ್, ಬಾರ ಬಾ ಕುತ್ಕ.
ಅಮ್ಮ ಇವತ್ತು ನಾವಿಬ್ರು ನಮ್ಮನೆ ಮಲ್ಕಣನ.
ನಿಮ್ಮಲ್ಲ ಯಾಕವ ಇವತ್ತು ರಂಗಣ್ಣ ಬರಲ್ವಾ?
ಇಲ್ಲ ಕಣಜ್ಜಿ, ಅವ್ರು ಇವತ್ತೇ ಬರಲ್ವಂತೆ, ಅದಕ್ಕೆ ಫೋನ್ ಮಾಡಿದ್ರು. ದೊಡ್ಡರಂಗಜ್ಜಿ ಕರ್ಕೊಂಡು ನಮ್ಮಲ್ಲೇ ಮನೆ ಕೇಳ್ರಿ, ನಾಳೆ ಬರ್ತೀನಿ ಅಂತವ. ಇವತ್ತು ನಮ್ಮಲ್ಲೇ ಮನೆ ಕಣ ಕಣಜ್ಜಿ, ಪ್ಲೀಸ್ ಕಣಜ್ಜಿ.
ಯಾಕವ ನೆನೆಸ್ದಂಗೆ ನಮ್ಮಲ್ಲೇ ಮಲ್ಕಣ ತಗ, ನಿಮ್ಮಲ್ಲಿ ನೀನ್ ಯಾಕೆ ಇಲ್ಲೇ ಮಲ್ಕಣನ?
ಇಲ್ಲ ಕಣಜ್ಜಿ ಪ್ಲೀಸ್, ನೆನ್ನೆ ಸಿಮ್ಮಲ್ ಮಲ್ಕೊಂಡಿದೀವಿ, ಇವತ್ತು ನಮ್ಮಲ್ಲಿ ಮಲ್ಕೊಳಣ, ನೀನ್ ಬರ್ಲೇಬೇಕು.
ಆಯ್ತು ತಗೊಳವ, ಎಲ್ಲಾದ್ರೇನು ಮಲ್ಕೊಂಡ್ರಾಗುತ್ತೆ.
ತುಂಬಾ thanks ಕಣಜ್ಜಿ.
ಅವಳಿಗೇನ ಅವ್ರ ಮಲ್ಲೆ ಮಲಗ್ಸ್ಕೋಬೇಕು ನಮ್ ದೊಡ್ಡರಂಗಜ್ಜಿ ಅಂತ ಆಸೆ ಬಿಡುವ, ಮನೆ ಕೇಳೋಣ ಪಾಪ, ಅವಳ ಆಸೆ ಹಾಕಳೇನ. ರೇ ನಾನು ನಿಮ್ಮ ಮಗಳ ಮಲ್ಲೆ ಮಲ್ಕಂತೀನಿ, ನೀನ್ ಇಲ್ಲೇ ಮಲಕ. ಆ ರಂಗಣ್ಣ ಇವತ್ತು ಬರಲ್ವಂತೆ, ಅದಕ್ಕೆ ಅಲ್ಲೇ ಮನೆ ಕೇಳ ಬಾರಾಜಿ ಅಂತ ಕರೆತಾಳೆ ಮಾದೇವಿ, ಅಲ್ಲೇ ಮಲ್ಕಂತೀನಿ ಸರಿನಾ?
ಹೌದಾ, ಸರಿ ಕಣೋಗೆ, ಮನೆ ಕೇಳ್ರಿ ಆಯ್ತು.
<laughs> ದೊಡ್ಡರಂಗಜ್ಜಿ ಬಂದ ಬಾ ಮನೆ ಕಣ, ಅಲ್ಲ ಟೈಮ್ ಆಯ್ತು, ಅಲ್ಲ ಹತ್ತು ಗಂಟೆ ಆಯ್ತು.
ಹೂ ಕಣ್ ನಡಿಯೇ, ಅಲ್ಲೇ ನನಗೂ ನಿದ್ದೆ ಎಳೀತಾ ಇದಾವೆ, ಸಿಕ್ಕಾಪಟ್ಟೆ ನಿದ್ದೆ ಬರ್ತಾ ಇದಾವೆ, ನಡಿ ಮನೆ ಕೇಳೋಣ. ನಮ್ಮ ಮನೆ ಕೆತ್ತಿ ಕಣವ, ಸಿಕ್ಕಾಪಟ್ಟೆ ನಿದ್ದೆ ಎಳೀತಾ ಇದಾವೆ.
ಹ್ಞೂ ಸರಿ ಮನೆ ಕೇಳಜ್ಜಿ. ನನಗೆ ಬೇಕಾಗಿರೋದು ಅದೇ. ಹ್ಮ್ ಹೆಂಗ್ ಮನಗಿದೆಯಾ ದೊಡ್ಡ್ರಿ, ಪರ್ಮನೆಂಟ್ ಹಿಂಗೆ ಮನಿಕೋಬೇಕು. ಹಂಗ್ ಮಾಡ್ತೀನಿ ಇರು ಸ್ವಲ್ಪ ಹೊತ್ತಿಗೆ. ಈ ದಿನಕ್ಕೋಸ್ಕರ ಎಷ್ಟು ದಿವಸದಿಂದ ಕಾಯ್ತಿದ್ದೆ ಗೊತ್ತಾ ನಿನ್ಗೆ? ಹ್ಮ್ ನಿನ್ನ ಡೈರೆಕ್ಟ್ ಆಗಿ ಹೊಡೆಯಕ್ಕಾಗಲ್ಲ, ಯಾಕೆಂದ್ರೆ ನೀನ್ ಬಗ್ಗಲ್ಲ. ಅದಕ್ಕೋಸ್ಕರ ಈ ತರ ಪ್ಲಾನ್ ಮಾಡಿದೀನಿ. ನೀನ್ ಏನಾದ್ರು ಒಂಚ ಹೊಡೆಯಬೇಕ ಹೊರ್ತು ಎದ್ರ ಬದ್ರ ಹೊಡೆದಾಡಕ್ಕಾಗಲ್ಲ ನಿನ್ ಕೈಲಿ. ಅದಕ್ಕೋಸ್ಕರ ಈ ಸಂಚು ಹಾಕಿದೀನಿ. ನೀನ್ ಸ್ವಲ್ಪ ಹೊತ್ತಿಗೆ ನಿನ್ನ ಈ ಭೂ ಭೂಲೋಕದಿಂದವ ಎತ್ತಂಗಡಿ ಮಾಡಿಸ್ತೀನಿ, ನಿನ್ ಪ್ರಾಣ ತೆಗಿತೀನಿ, ನಿನ್ ರಕ್ತ ಕುಡಿತೀನಿ ಕಡೆ.
ಈ ದಿನಕ್ಕೋಸ್ಕರವ ಎಷ್ಟು ವರ್ಷದಿಂದ ಕಾಯ್ತಿದ್ದೆ ಗೊತ್ತಿಲ್ಲ ನಿನಗೆ? ದಡ್ರಿ ದಡುಗ್ಲಿ, ನನ್ನ ಜೊತೆ ಜಗಳಕ್ಕೆ ಬರ್ತೀಯಾನೆ, ನನ್ಗೆ ಹಿಡ್ಕೊಂಡು ಹೊಡಿತೇನೆ. ಇವತ್ತು ನೀನ್ ಕೊಲೆ ಮಾಡಿ ಜೈಲಿಗೆ ಹೋದ್ರೆ ಸರಿ, ಇವತ್ತು ನಾನು ಇರೋ ಬರೋ ಸೇಡ್ನೆಲ್ಲ ತಿರ್ಸ್ಕೊತೀನಿ ಕಣೆ ದಡ್ರಿ. ನನಗೆ ಎಷ್ಟಾಟ ಹೊಡೆದಿದೀಯ ಅಷ್ಟೇ ಆಟುವ ಚಾಕು ತಗೊಂಡು ಚುಚ್ಚಿ ಚುಚ್ಚಿ ಸಾಯಿಸ್ತೀನಿ. ನೀನು ಸಾ ಒಡ್ಡಾಡಿ ನಳ್ಳಾಡಿ ಸಾಯೋದ್ ನಾನು ನೋಡಿ ಕಣ್ ತುಂಬ್ಕೊಂತೀನಿ ಕಣೆ. ನಾನು ಜೈಲಿಗೆ ಹೋರೋ ಚಿಂತೆ ಇಲ್ಲ. ಈ ಮಾದೇವಿನ ಎದುರಾಕೊಂಡವ್ರ ಗತಿ ಏನಾಗುತ್ತೆ ಅಂತವ ಈಗ ತೋರಿಸ್ತ ಕಣೆ ನಿಂಗೆ ದಡ್ರಿ. ಹ್ಮ್.